ಅಪ್ಪ ಮತ್ತು ನಮ್ಮಮ್ಮ ಸೊ ಮಟನ್ ಬಿರಿಯಾನಿ ಚಾಲೆಂಜ್ ಮಾಡ್ತಾ ಇದ್ದಾರೆ, ಲೈಕ್ ಈಟಿಂಗ್ ಚಾಲೆಂಜು. ಸೊ ಅವರೇ
ಈರುಳ್ಳಿ ತಿನ್ಬೇಕು.
ತೋರ್ಸ ಮಾಡಿ ಫಸ್ಟ್ ಬಾಯಲ್ಲಿ. ಏನು ಹೇಳ್ತೀರಾ?
ಏನು ಹೇಳೋದಂದ್ರೆ, ಅವತ್ತಿಂದ ನಿಮ್ಮ ಅಪ್ಪನ ಜೊತೆ
ಚಾನಲ್ ಅಲ್ಲ, ಚಾಲೆಂಜ್.
ಚಾಲೆಂಜ್ ಮಾಡಬೇಕು ಅಂತಿದ್ದೆ. ಇವಾಗ ಸಿಕ್ಕೈತೆ ಮಾಡೋಕ್ಕೆ. ನೋಡೋಣ ಯಾರು ಗೆಲ್ತೀರಿ.
ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಟೈಮ್ ಕರೆಕ್ಟಾಗಿ 1 ಗಂಟೆ ಆಗಿದೆ.
ಮಾಡಬೇಡಿ ಕಣ್ರಿ.
ಸೊ ಮಂಗಳವಾರ, ಓಕೆನಾ ಗೈಸ್? ಇವತ್ತೇನಪ್ಪ ವಿಶೇಷ ಅಂತಂದರೆ ಹೇಳ್ತೀನಿ, ಕೊನೆವರೆಗೂ ಬ್ಲಾಗ್ನ ನೋಡಿ. ಹೊಸಬ್ರು ನೋಡ್ತೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸೊ ವಿಷಯ ಏನಂತ ಹೇಳ್ತೀನಿ, ಕೇಳಿಸ್ಕೊಬಿಡಿ. ಇವತ್ತು ನಮ್ಮಪ್ಪ ಮತ್ತು ನಮ್ಮಮ್ಮ ಸೊ ಮಟನ್ ಬಿರಿಯಾನಿ ಚಾಲೆಂಜ್ ಮಾಡ್ತಾ ಇದ್ದಾರೆ, ಲೈಕ್ ಈಟಿಂಗ್ ಚಾಲೆಂಜು. ಸೊ ಅವರೇ ಕುಕ್ ಮಾಡಿ, ಅವರೇ ಕುಕ್ ಮಾಡಿರುವಂತಹ ಮಟನ್ ಬಿರಿಯಾನಿನ ಅವರೇ ಚಾಲೆಂಜ್ ಮಾಡ್ತಾ ಇರೋದು. ಇದರಲ್ಲಿ ನಮ್ಮಪ್ಪ ಗೆಲ್ತಾರೆ, ನಮ್ಮಮ್ಮ ಗೆಲ್ತಾರೆ ಅನ್ನೋದೇ ಕುತೂಹಲ. ಸೊ ನನಗೂ ಎಕ್ಸೈಟ್ಮೆಂಟು. ಸೊ ನೋಡೋಣ, ಕಾಂಪಿಟೇಷನ್ ಅಂತ ಬಂದರೆ ಯಾವ ಥರ ಇರ್ತಾರೆ ನೋಡೋಣ, ಓಕೆನಾ? ಸೊ ಬನ್ನಿ, ಇವಾಗ ವಿಡಿಯೋನ ಶುರು ಮಾಡೋಣ.
ಹಾಯ್.
ನಮ್ಮಮ್ಮ ಮಟನ್ ಬಿರಿಯಾನಿ ಮಾಡೋದಕ್ಕೆ ನಮ್ಮ ಅಪ್ಪಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ. ಮಾಡಿ ಮಾಡಿ ಬೇಗ. ಇಲ್ಲಿ ಮಾತಾಡ್ಸಲ್ಲ, ಚಾಲೆಂಜಲ್ಲಿ ಮಾತಾಡ್ಸ್ತೀನಿ ನಿಮ್ಮನ್ನ ಜಾಸ್ತಿ. ಚೆಫ್ ಅಂದರೆ ನೀವೇ.
ಹಾಂ,
ಸೊ ಮಟನ್ ಬಿರಿಯಾನಿ
ಮಟನ್ ಬಿರಿಯಾನಿ ಮಾಡ್ತಿದ್ದೀನಿ ಬ್ರೋ.
ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ನಿಮ್ಮ ರುಚಿ ತಕ್ಕಂತೆ. ನಾವೇನು ಅಡ್ಡ ಬರಲ್ಲ. ಸೊ ಯಾಕಂದರೆ ಅದನ್ನು ತಿನ್ನೋದು ನೀವೇ.
ಹಂಗೆ ಅಲ್ಲ, ಹೆಂಗೆ ಮಾಡೋದು ಹಂಗೆ ಮಾಡೋದು. ಅದು ಹೆಂಗೆ ಬೇಕಾದ್ರೆ ಹಂಗಾದ್ರೆ
ಆದರೆ ನಿಮ್ಮ ರುಚಿ ತಕ್ಕಂಗೆ ಖಾರ, ಉಪ್ಪು, ಹುಳಿ.
ಹೆಂಗೆ ಮಾಡ್ತೀರೋ ಹಂಗೆ ಮಾಡೋದು.
ಆಯಿತು, ನೋಡೋಣ, ಬೇಗ ರೆಡಿ ಮಾಡು. ಇನ್ನೆಷ್ಟೊತ್ತಾಗ್ಬೋದು?
ಒಂದು 5 ನಿಮಿಷ ಇದೆ, ತೋರಿಸ್ಬಿಡ್ತೀನಿ. ತೋರ್ಸಿ ನೋಡ್ಕೊಳ್ಳಿ ಇದು.
ಏನಿಲ್ಲ ಗೈಸ್, ಇನ್ನೊಂದ್ಸಲಿ ಬೇಕಾದ್ರೆ ನಿಮಗೆ ರೆಸಿಪಿ ವಿಡಿಯೋನ ತೋರಿಸ್ತೀನಿ, ಅದನ್ನು ಡೀಟೇಲ್ ಬ್ಲಾಗ್ ಮಾಡ್ತೀನಿ ಮಟನ್ ಬಿರಿಯಾನಿ ಬೇಕು ಅಂದರೆ. ಸೊ ಮಟನ್ ಬಿರಿಯಾನಿ ಏನೇನು ಬೇಕೋ ಅದನ್ನು ಮಾತ್ರ ರೆಡಿ ಮಾಡ್ಕೊಂಡಿದ್ದಾರೆ. ಜಸ್ಟ್ ಚಾಲೆಂಜ್ ಮಾತ್ರ ಫೋಕಸ್.
ಮಟನ್
ಸೊ ಇಲ್ಲಿ ನೋಡಿದ್ರೆ ಫ್ರೆಶ್ ಆಗಿರೋ ಮಟನ್. ಓಕೆ ಗೈಸ್, ಈಗ ನಮ್ಮಪ್ಪ ಮಾಡೋದಕ್ಕೆ ಮಿನಿಮಮ್ ಒಂದು 1 ಅವರ್ ಆಗ್ಬೋದು ಬಿರಿಯಾನಿ ಮಾಡೋದಕ್ಕೆ. ಸೊ 1 ಗಂಟೆ ಟೈಮು. ಸೊ ನಾನು ನಿಮಗೆ ಚಾಲೆಂಜ್ ಸೆಟಪ್ಪಲ್ಲಿ ಸಿಗ್ತೀನಿ, ಓಕೆನಾ? ನಿಮ್ಗೆ ಏನಾದರೂ ಮಟನ್ ಬಿರಿಯಾನಿ ಇದೇನಾದರೂ ಬೇಕು ಅಂತ ಅನ್ಸಿದ್ರೆ ಬೇಕಾದ್ರೆ ನಮ್ಮ ಅಪ್ಪ ಒಂದು ವಿಡಿಯೋ ಮಾಡಿಸ್ತೀನಿ. ಆ್ಯಂಡ್ ಇನ್ನೇನು 30,000 ರೀಚ್ ಆಗ್ತಾಯಿದ್ದೀವಿ, ಆಗ್ತಾಯಿಲ್ಲ, ಆಗ್ತಾಯಿದ್ದೀವಿ, ಆಗ್ತಾಯಿಲ್ಲ. ಸೊ ಅದಕ್ಕೆ ದಯವಿಟ್ಟು ಈ ವಿಡಿಯೋ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಒಂದು 29K ಆದರೂ ರೀಚ್ ಮಾಡೋಣ, ಓಕೆನಾ? ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಚಾಲೆಂಜ್ ಶುರು ಆಗುತ್ತೆ. ಗಾಯ್ಸ್, ಇವಾಗ ಇಲ್ಲಿ ಒಂದು ಕಡೆ ಮಟನ್ನ ನೀಟಾಗಿ ಬೇಯಿಸ್ಕೊಂಡಿದ್ದಾರೆ. ಸೊ ಇಲ್ಲಿ ಮಸಾಲೆ ಹಾಕ್ಕೊಂಡಿದ್ದಾರೆ. ಅಕ್ಕಿ ಹಾಕಿದ್ಯಪ್ಪ?
ಹಾಕಿಲ್ಲ, ನೀರು ಮಳೆ ಮೇಲೆ ಹಾಕೋದು.
ಅಕ್ಕಿ ಹಾಕಿಲ್ಲ, ಜಸ್ಟ್ ನೀರು ಮಾಡಿದ್ಮೇಲೆ ಅಕ್ಕಿ ಹಾಕೋತಾರೆ. ಅಕ್ಕಿ ಆದಮೇಲೆ ಪೀಸ್ ಹಾಕ್ತಾರೆ. ಸೊ ಇಲ್ಲೆಲ್ಲ ರೆಡಿಯಾಗಿದೆ ಗಾಯ್ಸ್. ಈಗ ಟೈಮ್ ಬಂದು ಕರೆಕ್ಟಾಗಿ 1:45. ಓಕೆ ಗಾಯ್ಸ್, ಇನ್ನು ಕಾಲು ಗಂಟೆಗೆ ರೆಡಿ ಆಗುತ್ತೆ. ಸೊ ನೋಡೋಣ ನಮ್ಮಮ್ಮ ಅಪ್ಪ ಯಾವ ಥರ ಮಾಡ್ತಾರೆ ಈ ಚಾಲೆಂಜ್ ಅಂತ.
ಎಷ್ಟು ಎಲೆ ಸೆಟ್ ಆಗ್ತಿಲ್ಲ. ಮಮ್ಮಿ ಏನು ಹೇಳ್ತೀರಾ?
ಹ್ಞೂ. ಏನು ಹೇಳೋದಂದರೆ, ಆವತ್ತಿಂದ ನಿಮ್ಮ ಅಪ್ಪನ ಜೊತೆ
ಚಾನಲ್ ಅಲ್ಲ, ಚಾಲೆಂಜ್.
ಚಾಲೆಂಜ್ ಮಾಡಬೇಕು ಅಂತಿದ್ದೆ. ಇವಾಗ ಸಿಕ್ಕೈತೆ ಮಾಡೋಕ್ಕೆ. ನೋಡೋಣ ಯಾರು ಗೆಲ್ತೀರಿ.
ಹೌದಾ? ನೋಡಿ, ನಮ್ಮಮ್ಮ ಹೊಟ್ಟೆ ಹಸಿ ಅಂದ್ಬಿಟ್ಟು ನಮ್ಮಪ್ಪ ಮಾಡೋದು ಲೇಟ್ ಆಗಿ ಬಿಸ್ಕೆಟ್ ತಿಂತವ್ರೆ. ಹೊಟ್ಟೆ ಹಸಿ ತಡಿಯಲ್ಲ, ಸ್ವಲ್ಪ ಹೊತ್ತು ಆಗೋಗುತ್ತೆ. ಇದೇ ಹೊಟ್ಟೆ ಹಸಿಗೆ ಚೆನ್ನಾಗಿ ತಿಂದು ಅಪ್ಪನ ಸೋಲ್ಸ್ಬಿಡ್ಬೇಕು.
ಹ್ಞೂ ಹ್ಞೂ.
ಓಕೆನಾ? ಓಕೆ ಗಾಯ್ಸ್, ನೋಡ್ಬೋದು ಒಂದೂವರೆ ಒಂದೂವರೆ ಬೌಲ್ ಅಂತ ಹಾಕತ್ತವ್ರೆ. ಆಹಾ, ಕ್ಯಾಮ್ರಾ ಎಲ್ಲ ಇಟ್ಟರೆ ಎಲ್ಲ ಆಗ್ತದೆ.
ಹಾಂ
ಯಾಕೆ ಹೋಗ್ಲಿ, ಎಷ್ಟು ಬೇಗ ಅಷ್ಟು ತಿನ್ನಬೇಕು, ವೇಸ್ಟ್ ಮಾಡಬಾರ್ದು.
ಹ್ಞೂ, ಅಷ್ಟೇ, ಒಂದೂವರೆ ಒಂದೂವರೆ. ಹ್ಞೂ
ರೆಡಿ ಇದೆ, ಬನ್ನಿ. ಇಬ್ಬರು ಸಮವಾಗಿ ಬಿರಿಯಾನಿನ ಹಾಕೊಂಡಿದ್ದಾರೆ. ಓಕೆನಾ? ಅವ್ರ ತಟ್ಟೆಯಲ್ಲಿ ಏನಿದೆ ಇವ್ರ ತಟ್ಟೆಲ್ಲೂ ಸೇಮ್ ಅದೇ ಇರೋದು. ಸೊ ನಿಮಗೆ ರೂಲ್ಸ್ ಹೇಳ್ಬಿಡ್ತೀನಿ, ಹತ್ರ ಬನ್ನಿ. ಯಾವುದೇ ರೀತಿಯ ಟೈಮ್ ಲಿಮಿಟ್ಸ್ ಇಲ್ಲ. ಯಾರು ಫಸ್ಟ್ ತಿಂತಾರೋ ಅವ್ರು ವಿನ್ನು.
ಹ್ಞೂ ಹ್ಞೂ, ಟೈಮ್ ಹಾಕು.
ನಿಮ್ಮಿಬ್ಬರ ಮಧ್ಯೆ ಟೈಮ್ ಅಷ್ಟೇ, ಯಾರು ಬೇಗ ತಿಂತಾರೋ ಅವ್ರು ವಿನ್ ಅಷ್ಟೇ.
ಹಾಂ ಸರಿ.
ಇವಾಗ ನಾನು 3 2 1 ಅಲ್ಲಿ ರೆಡಿನಾ?
ಹ್ಞೂ
ಓಕೆ, ಹುಷಾರಾಗಿ ತಿನ್ನಿ, ಆರಾಮಾಗಿ ತಿನ್ನಿ.
ಹ್ಞೂ
ಓಕೆ ಗಾಯ್ಸ್, ಇವಾಗ ಟೈಮ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 3 2 1 ಗೋ. ತಿನ್ನಿ, ಆರಾಮಾಗಿ ತಿನ್ನಿ. ನಿಮ್ಗೇನು ಟೈಮ್ ಲಿಮಿಟ್ ಇಲ್ಲ.
ಸ್ಟಾರ್ಟಾ?
ಸ್ಟಾರ್ಟು.
ಹ್ಞೂ
ನಿಮ್ಮಿಬ್ಬರ ಮಧ್ಯೆ ಯಾರು ಫಸ್ಟ್ ತಿಂತಾರೋ ಅವ್ರು ವಿನ್ ಅಷ್ಟೇ.
ಹ್ಞೂ,
ಒಮ್ಮೆ ತೋರಿಸು ನೀನು ಕೈ ಚಳಕ.
ಓಕೆ, ನೋಡ್ತೀನಿ. ಯಾವಾಗಲೂ ಟ್ರೈ ಮಾಡಿಲ್ಲ. ಹ್ಞೂ,
ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಗೈಸ್. ನೋಡೋಣ. ನನಗೆ ಯಾಕೋ ನಮ್ಮಪ್ಪ ಬಾರ್ಸ್ ಬೀಸಕ್ಕಂಗವ್ರೆ. ನಮ್ಮಮ್ಮನೂ ಒಂದು ಟೈಮಲ್ಲಿ ಪ್ಲೇಯರೇ, ಇವಾಗ ಡಯಟ್ ಅಂತೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಕಮಾನ್. ನಮ್ಮಪ್ಪ ಸೊರ್ ಸೊರ್ ಅಂತ ಹೇಳ್ಕೊಂಡು ತಿನ್ನೋ ಗಂಟೆ ಆಗಲ್ಲ.
ಇವಾಗ ನಾ ಮಾತಾಡೋದೆಲ್ಲ ಕೇಳಲ್ವಾ?
ಹೇಳ್ತಾ ಇದ್ದೀನಿ, ತಿನ್ನಿ ಆರಾಮಾಗಿ. ಫುಲ್ ನ್ಯಾಚುರಲ್ ಬ್ಲಾಗ್ ನಮ್ಮದು.
ಹ್ಞೂ, ಖಾರ ಖಾರ ಜಾಸ್ತಿ ಆಗ್ತದೆ ಖಾರ.
ನೀರು ಬೇಕಾದ್ರೆ ನೀರು ಕೊಡ್ತೀವಿ.
ಅಬ್ಬಬ್ಬಾ.
ಕಮಾನ್. ಅಪ್ಪ ಆಲ್ಮೋಸ್ಟ್ ತಿನ್ಬಿಡ್ತೈತೆ ಮಮ್ಮಿ.
ಹ್ಞೂ
ಆಗುತ್ತೆ ಆಗುತ್ತೆ ನಿನ್ನ ಕೈಲಿ. ಅಪ್ಪಂದು 40% ಖಾಲಿ, 40% ಖಾಲಿ ಆಗಿದೆ. ಇಲ್ಲಿ ಏನು ಕರೀತಾನೆ ನಮ್ಮಮ್ಮ. ಅಲ್ಲೇ ನೀರು. ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕಂದ್ರೆ. ತಿನ್ಮಮ್ಮಿ ತಿನ್ಮಮ್ಮಿ, ಆಗುತ್ತೆ.
ಹ್ಞೂ,
ಲಾಸ್ಟ್ ಟೈಮ್ ಅಪ್ಪನ ಸೋಲ್ಸಿದ್ದಲ್ಲ, ಹಂಗೆ ಸೋಲ್ಸ್ಬೇಕು ನೀನು. ಬೇಕಾದ್ರೆ ನೀರೈತೆ ಎತ್ಕೊ ಅಲ್ಲಿ.
ಯಾವಾಗ ಚಾಲೆಂಜ್ ಮಾಡಿದ್ರ ನಾವು?
ಲಿಕ್ಕಿ ಚಾನಲ್ ಮಾಡಿದ್ರಲ್ಲ.
ಹೌದಾ? ಜಾಸ್ತಿ ಇಲ್ಲ.
ತಿನ್ನಪ್ಪ, ಯಾಕಪ್ಪ ಏನು ಹೆಂಡ್ತಿಗೆ ಬಿಟ್ಕೊಡೋಣ ಅಂತನಾ? ಇಲ್ಲಾಂದ್ರೆ ಅಷ್ಟೊಂದು ಕಾನ್ಫಿಡೆಂಟಾ ಸೋಲಿಸ್ತೀನಿ ಅಂತ?
ಏನೋ ಹ್ಞೂ.
ಅಷ್ಟೊಂದು ಕಾನ್ಫಿಡೆಂಟಾ? ನಮ್ಮ ಅಪ್ಪಂಗೆ ಗಾಯ್ಸ್ ಕಾನ್ಫಿಡೆಂಟ್, ನಮ್ಮ ಅಮ್ಮನ ಸೋಲ್ಸಾಕ್ತೀನಿ ಅಂತ. ಬಟ್ ನಮ್ಮಮ್ಮ ಎಂಥ ಹುಷಾರಂತ ನಮ್ಮ ಅಪ್ಪಂಗೆ ಗೊತ್ತಿಲ್ಲ. ಭಯ ಬಂತು. ತಿನ್ಮಮ್ಮಿ ತಿನ್ಮಮ್ಮಿ. ನೀನು ನೀರು ಕುಡಿಯೋ ಗ್ಯಾಪಲ್ಲಮ್ಮ, ನಮ್ಮಪ್ಪ ಈ ತುತ್ತು ತಿನ್ಬಿಡುತ್ತೆ.
ಹ್ಞೂ.
ನುಂಗ್ಕೊಂಬಿಡು, ನೀರು ಕುಡಿದು ಕುಡಿದು ನುಂಗ್ಬಿಡು. ತಟ್ಟೆಯಲ್ಲಿ ಒಂದು ಚೂರು ಇರಬಾರ್ದು, ಒಂದು ಪೀಸು ಇರಬಾರ್ದು. ಚೆಕ್ ಮಾಡ್ತೀನಿ ನಾನು.
ಹೌದಾ? ಹ್ಞೂ.
ಹ್ಞೂ, ಕಮಾನ್ ಕಮಾನ್, ಇಬ್ಬರು ಈಕ್ವಲ್ ಅಲ್ಲಿದ್ದಾರೆ ಗಾಯ್ಸ್ ಆಲ್ಮೋಸ್ಟ್. ಅಲ್ಲೋ ನಮ್ಮ ಅಮ್ಮ ಕೆತ್ಬಿಡಂಗ. ಮಮ್ಮ ನುಂಗ್ಬಿಡು, ನೀರು ಹಾಕೊಂಡು ಕುಡಿದ್ಬಿಡವಾ. ಆಲ್ಮೋಸ್ಟ್ ಸಪೋರ್ಟ್ ಮಾಡೋದಷ್ಟೇ ನಾವು.
ಹಂಗೆಲ್ಲ ಹೇಳ್ಬಾರ್ದು ಗುರು.
ಅದು ನೀವು ತಗೊಂಡ್ಬಿಟ್ಟು ಇಂಪ್ಲಿಮೆಂಟ್ ಮಾಡ್ಬೋದು, ಫಾಲೋ ಮಾಡ್ಬೋದು. ಮಾ ಕಮಾನ್, ಹೆಣ್ಣು ಮುರಿ ಯಾವ್ದ್ರಲ್ಲೂ ಕಮ್ಮಿ ಇಲ್ಲಪ್ಪ ಲೇಡೀಸು. ಎಸ್ಪೆಷಲಿ ನಮ್ಮಮ್ಮ ಚಾಲೆಂಜ್ ಅಂತ ಬಂದರೆ ಬಿಡೋದಿಲ್ಲ ಗೈಸ್. ಆಲ್ಮೋಸ್ಟ್ ಅಲ್ಲಿ ನೋಡಿ ಇಬ್ಬರು ಈಕ್ವಲ್ ಅಲ್ಲಿದ್ದಾರೆ. ಬೇಗ ಬೇಗ ಬೇಗ, ಪೀಸು ಇರಬಾರ್ದು ತಟ್ಟೆಯಲ್ಲಿ.
ಮೂಳೆ.
ಮಾಮ ಬಾಯಲ್ಲೂ ಇರಬಾರ್ದು.
ಹ್ಞೂ.
ಅಪ್ಪ ಹೋಯ್ತು ಮನೆಗೆ. ಬಾಯಲ್ಲಿ ಇರಬಾರ್ದು.
ಈರುಳ್ಳಿ ಎಲ್ಲ.
ಈರುಳ್ಳಿ ಎಲ್ಲ ಬಿಡು, ಅದೇನಿಲ್ಲ, ಬಿರಿಯಾನಿ ಮಾತ್ರ ಬಾಯಲ್ಲಿ ಇರಬಾರ್ದು. ಬೇಗ ಹಾ ಅಂತಂದರೆ ಚಾಲೆಂಜ್ ಕಂಪ್ಲೀಟು.
ಬೇ, ಈರುಳ್ಳಿ ತಿನ್ಬೇಕು.
ಆ ತೋರ್ಸ ಮಾಡಿ ಫಸ್ಟ್ ಬಾಯಲ್ಲಿ. ನಮ್ಮ ಅಪ್ಪನ ಬಾಯಲ್ಲಿ ಸ್ವಲ್ಪ ಐತೆ, ನಮ್ಮ ಅಮ್ಮನ ಹತ್ರ ಏನೂ ಇಲ್ಲ.
ಇಲ್ಲ.
ಇರು ನೋಡ, ಕ್ಲಿಯರು ಕ್ಲಿಯರು. ನಮ್ಮಪ್ಪ ಸೌತೆಕಾಯಿ ಬಿಟ್ಬಿಡೈತೆ, ನಮ್ಮಮ್ಮ ಸೌತೆಕಾಯಿನೂ ತಿಂದೈತೆ.
ಹ್ಞೂ.
ಸೂಪರಾಗಿ ಕಂಪ್ಲೀಟ್ ಮಾಡಿದ್ದೀರಾ. ಆಯಿತು, ಇದು ಡಿಸಿಷನ್ನು ನಮ್ಮ ವ್ಯೂವರ್ಸ್ಗೆ ಬಿಟ್ಬಿಡ್ತೀನಿ ಗೈಸ್. ಯಾರು ಕರೆಕ್ಟಾಗಿ ತಿಂದರು, ಯಾರು ಬಾಯಲ್ಲಿ ಸ್ವಲ್ಪ ಇರಲಿಲ್ಲ ಅಂತ ಕಮೆಂಟ್ ಮಾಡಿಬಿಟ್ಟು ನೀವೇ ವಿನ್ನರ್ನ ಅನೌನ್ಸ್ ಮಾಡಬೇಕು.
ಅಬ್ಬಾ.
ಓಕೆನಾ? ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು. ಓಕೆ ಗೈಸ್, ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಯಾರು ಗೆದ್ರು ಅಂತ ನೀವೇ ಹೇಳಬೇಕು ಗೈಸ್.
ಅಲ್ಲ.
ಫಸ್ಟ್ ಆಫ್ ಆಲ್ ನಮ್ಮ ಅಪ್ಪ ಅಮ್ಮಂಗೆ ಬಿಗ್ thanks. ಅವ್ರಿಗೆ ತಿನ್ನೋಕ್ಕಾಯ್ತಾ ಇಲ್ಲೋ ಗೊತ್ತಿಲ್ಲ ಗೈಸ್, ಬಟ್ ನಾನು ಹೂ ಅಂದಿದ್ದಕ್ಕೆ ಸೊ ಅವರು ರೆಡಿಯಾಗಿ ಮಾಡಿದ್ದಾರೆ. ಅದಕ್ಕೆ first of all thank you so much. ಗೆಲುವು ಸೋಲು ಸೆಕೆಂಡು, ಅದು ನೀವು ಡಿಸೈಡ್ ಮಾಡಿ ಯಾರು ಗೆದ್ರೇನು ಅಂತ. ಕರೆಕ್ಟಾಗಿ ಫುಲ್ ವೀಡಿಯೋ ನೋಡ್ಬಿಟ್ಟು ಏನನ್ಸ್ತವ
ಆದರೆ ನಾನೆಲ್ಲ ತಿಂದೆ, ಸೌತೆಕಾಯಿ ಈರುಳ್ಳಿ ತಿನ್ಬೇಕೇನೋ ಅಂದ್ಬಿಟ್ಟು ಲಾಸ್ಟಲ್ಲಿ ತಿಂತ ಕೂತ್ಕೊಂಡೆ. ಆಮೇಲೆ ನಿಮ್ಮಪ್ಪನೇ ಮುಗಿಸ್ಬಿಟ್ರು.
ನೀರಪ್ಪ?
ಸೌತೆಕಾಯಿ ಈರುಳ್ಳಿ ಲೆಕ್ಕಕ್ಕೆ ಬರಲ್ಲ, ಬಿರಿಯಾನಿ.
ಮಾಡಿರೋದು. ಆದ್ರೆ ಇಬ್ಬರು ಸಮಕ್ಕೆ ಅಂತ ತಿಳ್ಕೊತೀನಪ್ಪ.
ನಾನು ಅದೇ ಈಕ್ವಲ್ ಆಗಿತ್ತು. ನಮ್ಮಪ್ಪ ಸ್ವಲ್ಪ ಹಿಂದೇಟ್ ಹಾಕಿದ್ರೆ ನಮ್ಮಮ್ಮ ತಿನ್ನಲ್ಲ ಅಂತ, ಬಟ್ ನಮ್ಮಮ್ಮ ಬೇಗ ಬೇಗ ತಿನ್ಬಿಟ್ರು. ಓಕೆ, ಇಬ್ರಿಗೂ thank you so much. ಗೆಲುವು ಸೋಲು ಅದನ್ನ ವ್ಯೂವರ್ಸ್ ಡಿಸೈಡ್ ಮಾಡ್ತಾರೆ.
ಅಂದ್ರೆ ಸಮಕ್ಕೆ ತಿನ್ಬಿಟ್ರೆಲ್ಲ ಬೇಜಾರಾಯ್ತು.
ಇನ್ನೊಂದ್ಸಲಿ ಕಾಂಪಿಟೇಷನ್ ಇಲ್ಲ.
ಏನು ಅಂತ ಗೊತ್ತಿಲ್ಲ, ಅವರೇ ಇದು ಮಾಡ್ಬೇಕು.
ಥರ್ಡ್ ಅಂಪೈರ್ ಡಿಸಿಷನ್.
ಅಲ್ವಾ?
ಓಕೆನಾ ಗೈಸ್, ಈ ವಿಡಿಯೋ ಏನಿಸ್ತು, ಚಾಲೆಂಜ್ ಏನಂತ ಅಂತ ಕಮೆಂಟ್ ಮಾಡಿ. ಇದೇ ಥರ ಬೇಕು ಅಂದ್ರೆ ಹೇಳ್ತಾರೆ, ಇದೇ ಥರ ಕಂಟೆಂಟ್ ಬರ್ತಾ ಇರುತ್ತೆ. ಓಕೆನಾ? ಈ ವಿಡಿಯೋ ಕಂಪ್ಲೀಟ್ ಆಗೋಷ್ಟೊತ್ತಿಗೆ, ಲೈಕ್ ನೆಕ್ಸ್ಟ್ ವಿಡಿಯೋ ಮಾಡೋ ಅಷ್ಟರಲ್ಲಿ 29K ಫಾಲೋವರ್ಸ್ನ ರೀಚ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ ಗೈಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀರಿ. ಅಲ್ಲಿವರೆಗೂ bye bye, take care, tata.
Okay, bye bye.